ಗಿರ್ಜಾ, ಆ ಸಬ್ಬಸ್ಗೆ ಸೊಪ್ಪು ತೊಗೊಂಬರ್ವಾ. ಹೆಸರು ಕಾಳು ಹಾಕಿ ಮಧ್ಯಾಹ್ನಕ್ಕೆ ಪಲ್ಯ ಮಾಡಕ್ ಬರ್ತೈತಿ. ಚಲೋ ತಂಗ ಸೋಸ್ ಕೊಡ್ತೇನಂತ. ರೊಟ್ಟಿ ಮಾಡಿಬಿಡ. ಅಮ್ಮ, ಈಗ ಸ್ವಚ್ಛಗೆ ತೊಳೆದಿಟ್ಟೇನಿ, ಬೇರಷ್ಟ ಹೆಚ್ಚಿ ಸ್ವಚ್ಛಗೆ ತೊಳೆದಿಟ್ಟೇನಿ, ತಂದು ಕೊಡ್ತೇನೆ ತಡ್ರಿ. ಸ್ವಲ್ಪ ನೀರು ಇಳಾಕಿಟ್ಟೇನಿ. ಅಂದಂಗೆ ಮಧ್ಯಾಹ್ನಕ್ಕೆ ರೊಟ್ಟಿ ಮಾಡ್ಲಮ್ಮ, ಚಪಾತಿ ಮಾಡ್ಲೆ? ಆ ರೊಟ್ಟಿನ ಮಾಡಿಬಿಡು, ಒಂದು ಎರಡೇ ಎರಡು ಚಪಾತಿ ಮಾಡುವ. ಅವ ನಾನು ನಾಳೆ ತಿನ್ನಂಗಿಲ್ಲ, ಆಕಿಗೆ ನಮ್ಮ ಮನ್ಯಾಗ ಒಳ್ಳೆ ಚಪಾತಿನ ಮಾಡಂತ ಗಂಟು ಬೀಳ್ತಾನಂತವ. ಅದಕ್ಕೆ ಆಕಿ ನಿನ್ನೆ ಅನ್ನಕತ್ತಿದ್ಲ ರೊಟ್ಟಿ ತಿನ್ನಲ್ ಬೇ ಅವ್ರು ಅಂತೇಳಿ. ಅದೇನಪ್ಪ ಉತ್ತರ ಕರ್ನಾಟಕದಾಗ ಹುಟ್ಟಿ ನಮ್ಮ ಕಡೆ ರೊಟ್ಟಿ ತಿನ್ಲಾರ್ದಾರ ಯಾರಿದ್ದಾರೆ ಏನಪ್ಪ, ಚಪಾತಿ ಚಪಾತಿ ಅಂತಾನಂತ. ನನಗೆ ಒಂದು ಎರಡು ಚಪಾತಿ ಮಾಡು, ಹಿಟ್ಟು ನಾದಿಡು ನೋಡೋಣ. ರೊಟ್ಟಿ ತಿಂದ ಬಿಸಿ ಬಿಸಿ ಪಲ್ಯ ಜೊತೆಗೆ ಅಂದ್ರೆ ಬಿಟ್ಬಿಡು. ಅಕ್ಕ ಮಾತು ಏನಾರ ಕೇಳಿದ್ರೆ ಎರಡು ಉದ್ದಿ ಕೊಡಕ್ಕೆ ಬರ್ತೈತಿ. ಹ್ಞೂ ಸರಿ ಅಮ್ಮ, ನಾದಿಡ್ತೀನಿ ತಗೋರಿ. ಅತ್ತಿಗೆಮ್ಮ, ಅಡಿಗೆ ಕೇಳಾಕತ್ತಿದ್ರನ? ಹ್ಞೂನಮ್ಮ, ಮಧ್ಯಾಹ್ನಕ್ಕೆ ಏನು ರೊಟ್ಟಿ ಮಾಡ್ಲೆ ಚಪಾತಿ ಮಾಡ್ಲೆ ಅಂತ ಕೇಳಾಕತ್ತಿದ್ದೆ. ಅದಕ್ಕೆಮ್ಮ ಮತ್ತೆ ಸಾರು? ಮಜ್ಜಿಗೆ ಸಾರು ಐತಿ, ಮಾಡಿದ್ದೈತಿ. ಮಜ್ಜಿಗೆ ಸಾರು ಬೇಡ ಅದಕ್ಕೆಮ್ಮ, ಇವ್ರು ತಿನ್ನಂಗಿಲ್ಲ. ಇವ್ರಿಗೆ ಬ್ಯಾಳಿ ಸಾರು ಬಿಸಿ ಬಿಸಿ ಟಮಾಟೆ ಹಾಕಿ ಜಾಸ್ತಿ ಮಾಡಿದ್ರೆ ಭಾಳ ಇಷ್ಟ ಆಗತ್ತೆ. ಅದಕ್ಕೆ ಟಮಾಟೆ ಸ್ವಲ್ಪ ಜಾಸ್ತಿ ಹಾಕ್ರಿ, ಬ್ಯಾಳಿ ಸಾರೇ ಮಾಡ್ರಿ ಬಿಸಿಯಾಗಿ ಕರ್ಕಾರಾಗಿ, ತಿಂತಾರೆ ಇಷ್ಟಪಟ್ಟು. ಹಾಂ ಸರಿ, ಮಾಡ್ತೇನೆ. ಹಾಂ ಸರಿ. ಅವ್ವ, ನಾನು ಇವರು ಮಠಕ್ಕೆ ಹೊಂಟೇವಿ, ಹೋಗಿ ಬರ್ತೀವಿ. ಮಠಕ್ಕ ಈಗ ಯಾಕ? ಎಲ್ಲೇ ಮೂರು ಸಾವಿರ ಮಠಕ್ಕನ? ಮೂರು ಸಾವಿರ ಮಠಕ್ಕಲ್ಲ, ಸಿದ್ದಾಡಜ್ಜನ ಮಠಕ್ಕೆ ಹೊಂಟೇವಿ, ಹೋಗಿ ಬರ್ತೇವೆ ಇಬ್ರು. ಏನು ನಾವು ಮಧ್ಯಾಹ್ನ ಆತಂದ್ರೆ ಅಲ್ಲೇ ಉಂಡು ಬರೋದಾದ್ರೆ ಬರ್ತೀವಿ, ಇಲ್ಲ ತಪ್ಪ ಅಂತಂದ್ರೆ ನಾ ಈ ಫೋನ್ ಹಚ್ಚಿ ಹೇಳ್ತೇನೆ, ಊಟಕ್ಕೆ ಹೊಂಟ ತಕ್ಷಣ ಹೇಳ್ತೇನೆ. ಅನ್ನ ನಮ್ಮಿಬ್ರನ್ನ ಬಿಟ್ಟ ಇಡ್ರಿ, ಮತ್ತು ಸುಮ್ಮನೆ ಸೇರ್ಸಿಡೋದು ಮತ್ತು ರಾತ್ರಿಗೆ ತಂಗಳದನ್ನ ಯಾರು ತಿನ್ಬೇಕು ಅದಕ್ಕೆ. ಹ್ಞೂ ನಾ ಫೋನ್ ಹಚ್ಚಿ ಹೇಳ್ತೇನೆ ತಗೋ. ಹ್ಞೂ ಹೋಗಿ ಬರ್ರಿ ಹಂಗಾರೆ. ಅವ್ವ ಹೋಗಿ ಬರ್ತೀವಿ, ನೆನಪು ಮಾಡಿ ಕೇಳವ ಒಟ್ಟು ರೊಕ್ಕದ್ದು ಏನು. ಆಯ್ತು, ನೀವು ಹೋಗ್ರಿ ನಡ್ರಿ. ಇನ್ನು ಏನೇನು ಅನ್ಭವಿಸ್ಬೇಕೇನೋ ನಿಮ್ಮಿಂದ, ನಡ್ರಿ. ಅಯ್ಯೋ ದೇವ್ರೇ, ರೊಕ್ಕ ಕೊಡಕ್ಕೂ ಬಾರದು ಬಿಡಾಕು ಬಾರದು, ಏನಂತ ಮಾಡಲಿ ನಾನು ಅಂತೀನಿ ನಾನು ತಗ. ಹಾಂ, ಮಗಳನ್ನ ಮಮಕಾರ ಕೊಡಂಗಿಲ್ಲ, ಹೋಗೇ ಹೋಗ, ಎಲ್ಲಿಂದ ತರಕ್ಕೆ ಹೋಗ್ಲಿ ಅಂತ ಕಟಿಯಾಗಿ ಹೇಳಕ್ಕೂ ಬರಂಗಿಲ್ಲ. ಮತ್ತು ಹಳ್ಯಾಕ ಸಿಟ್ಟು ಬಂದು ನಿನ್ನ ಮಗಳಿಗೆ ಕಿರಿಕಿರಿ ಮಾಡಕತ್ರ ಅದೊಂದು ಹೊಟ್ಟುವೇನಿ. ಇತ್ತ ಕೊಡಾಕ ಮಗಗೆ ಸಿಟ್ಟು ಬರ್ತೈತಿ, ಎಲ್ಲಿಂದ ತರಲಿ ನಾ ರೊಕ್ಕ ಅಂತ ನಾನು. ನೋಡೋಣ, ಒಂದು ಮಾತು ಕರೆದು ಕೇಳ್ತೇನೆ. ಈಗ ಎರಡು ಮನ್ಯಾಗಿಲ್ಲವು, ಏನು ಹೇಳ್ತಾನೆ ಹೇಳಿ. ಅಪ್ಪಣ ಮಲ್ಲು, ಒಂಚೂರು ಬಾರಪ್ಪ ಇಲ್ಲಿ. ರೀ ಏನ್ರಿ, ಅಲ್ಲಿ ನೋಡಲ್ಲಿ ಅತ್ತಿಯರ್ ಕರೆಯತಾರ, ಹೋಗ್ರಿ.
ಹ್ಞೂ ಹ್ಞೂ ಹೊಕ್ಕನ್ ತಡಿ. ಅಯ್ಯೋ ಮರೆ, ನೆಮ್ಮದಿ ಕುಂತು ಚಹಾ ಕುಡಿಯೋಕೆ ಬಿಡೋದಿಲ್ಲಲ್ಲ ತಗ. ಹೊಕ್ಕನ್ ಹೊಕ್ಕನ್ ಒಂದೇ ನಿಮಿಷ ತಡಿ. ಹ್ಞೂ ಬಂದೆವಾ ಬಂದೆ. ಆ ಆ, ನಾ ಲಾಸ್ಟ್ನೇದ ಬಿಸಿ ಇತ್ತ, ನಿನ್ನ ಅವಸರ ಗಬ ಗಬ ಕುಡಿಯಕ್ಕೆ ಹೋಗಿ ನಾಲ್ಕು ಸುಟ್ಕೊಂಡು ನೋಡು. ಆ, ಆ, ಏನಾತ್ ಬೇ?
ಯಾಕೆ ಏನಾತ ಹೈ ಹುಡ್ಕಂತಾನ ಬರಕತ್ತಿಯಲ್ಲ?
ಆ ನಿನ್ನ ಅವನು ಅವಸರ ಮಾಡಿದಿ, ಎದ್ದು ಓಡಿ ಬರಕ್ಕೆ ಹೋದ್ನಿ, ಅದ್ರ ಅವ್ನ ಬಾಯಿನ ಸುಟ್ಬಿಡ್ತು.
ಏ ಹುಚ್ಚಬಾಡೆ, ಅದೇ ಅಂತ ಏನು ಅವಸರ ಮಾಡೋದು? ಬನ್ನಿ ತಡಿಬೇ ಅಂತ ಗಬ ಗಬ ಒಂದಿಟ್ಟು ಯಾ ಇಲ್ಲ ತಗೊಂಬಂದು ಇಲ್ಲೇ ಕುಡಿಬೇಕಿಲ್ಲ. ಏನ್ ನಿನ್ಗೆ ಇಲ್ಲಿ ಕೂತ್ ಚಾ ಕುಡಿಯಕ್ ಬೇಡ ಅಂತಿದ್ದೆ ನಾನು?
ಅಯ್ಯಯ್ಯ ಹೌದಲ್ ಬೇ, ಲಕ್ಷಣ ಆಗಿಲ್ಲ, ಅಲ್ಲೇ ಕುಂತು ಗಬ ಗಬ ಏನು ಮಂದಿ ಮನೆಗೆ ಹೊಂಟಂಗೆ ನಾನು ಓಡಿ ಕುಡ್ದು ಬಂದೆ. ಥ, ಲಕ್ಷಣ ಅಲ್ಲಿ ಬೇ.
ಅದು ಹೋಲಿ ಬಿಡಯಪ್ಪ, ನಾನು ನೋಡಿ ಏನೋ ಮಾತಾಡಕ್ ಕರೆದು ಚಾದ್ ರಾಡಿ ತಕೊಂಡು ನಿಂತ್ನಿ. ಹಾಂ, ಅದು ಹೋಲಿ, ನಿಮ್ಮ ತಂಗಿ ತಂಗಿ ಗಂಡ ಮಠಕ್ಕೆ ಹೋಗ್ಯಾರ, ಅದಕ್ಕೆ ಕರೆದು ಕೇಳಾಕತ್ತೀನಿ. ಈಗ ಆಗಲ್ಲೇ ಬೆಳಗ್ಗಿನ ಜಾವ ಗಂಟು ಬಿದ್ದಿದ್ದ ನೀನು ಹಳೆ ರೊಕ್ಕ ಬೇಕು ಒಂದು ಮೂರು ಲಕ್ಷ ರೂಪಾಯಿ ಈ ಟೈಮ್ನಾಗ ಇಲ್ಲ ಅನ್ನಕ್ಕೆ ಹೋಗ್ಬೇಡ್ರಿ, ನನಗೆ ಭಾಳ ಕಟ್ಟಿ ಆಗೈತಿ, ಅತಿ ನನ್ನ ಕುತ್ತಿಗೆ ಬಂದೈತಿ, ನನ್ಗೆ ಕೊಂದ ಬಿಡ್ತಾರ ಅವರು ಸಿಕ್ಕರೆ, ನನಗೆ ಭಾಳ ಪರಿಸ್ಥಿತಿ ವಜ್ಜಾಗೈತ್ರಿ, ನಾ ಬೇಕಾದ್ರೆ ಹೊಳ್ಳಿ ಕೊಡ್ತೇನಂತ ನನಗೆ ಒಂದು ನನಗೆ ಮೂರು ಲಕ್ಷ ರೂಪಾಯಿ ಸಹಾಯ ಮಾಡಕ್ಕೆ ಹೇಳ್ರಿ, ಬಡ್ಡಿ ಹೆಂಗಾದ್ರೂ ಸರಿನಾ, ಒಟ್ಟು ನನಗೆ ಮಾತ್ರ ಈ ಸಲ ಅತ್ತಿಯರ ಕೈ ಬಿಡಾಕ ಹೋಗ್ಬೇಡ್ರಿ, ನಾ ಏನು ಮಾಡಲಿ, ನನ್ನ ಪರಿಸ್ಥಿತಿ ಕೆಟ್ಟೈತಿ ಅಂತ ಗಂಟು ಬಿದ್ದಾನ. ಏನು ಮಾಡಲಿ?
ಅಲ್ವೇ ಆ ಹುಚ್ಚುಳಿ ಮಗ್ಗೇನು ಅಷ್ಟು ಗೊತ್ತಾಗೋದಿಲ್ಲನ? ಆ ಹುಚ್ಚಡಿಸಿ ಮಕ್ಳು ಎಲ್ಲಿಂದ ಬಂದು ಜೋಡಕ್ಕವ ಏನತ್ತಾಗ ತಲೆ ಕೆಟ್ಟ ಬಿಡತ್ ನಂದಂತೂ ಅತ್ತಾಗ. ಅಲ್ಲಿ ಬೇ ಮತ್ತು ನನ್ನ ಬಾಯಿಗೆ ಬೇರೆ ಬರ್ತಾವ, ಮತ್ತೆ ತಂಗಿ ಗಂಡ ಅಂತ ಮರ್ಯಾದೆ ಕೊಟ್ಟು ಮಾತಾಡಕತ್ತೀನಿ ನಾನು. ಅಲ್ಲ ಅವ್ನ್ಗೆ ಅಷ್ಟು ಗೊತ್ತಾಗೋದಿಲ್ಲ ಹಾಪ್ ಮೇಡ್ಗ ಅವ ಎಲ್ಲ ನಡಕ್ ಸಿಕ್ಕೊಡ್ರೆ ನಾವ್ಯಾಕೆ ರೊಕ್ಕ ಕೊಡ್ಬೇಕು ಬೇ? ಎಲ್ಲಿಂದ ಕೊಡಕ್ಕೆ ಹೋಗೋಣ ಮೂರು ಲಕ್ಷ ರೂಪಾಯಿ ಬೇ? ಒಂದ್ ರೂಪಾಯಿ ಎರಡು ರೂಪಾಯಿ ನೀನೇ ಹೇಳಿ ನೋಡ ನಂಗಾರ. ಆ ರೂಪಾಯಿಗೆ ರೂಪಾಯಿ ಗುಬ್ಬಿ ಹಂಗೆ ಜೋಡಿಸಿ ಜೋಡಿಸಿ ತಂದು ಇಡ್ತೀನಿ ನಾನು, ಎದಕ್ಕೆ ನನ್ನ ಸಂಸಾರಕ್ಕೆ ಬರ್ತೈತೆ ಅಂತೇಳಿ. ಅಡಿಗೆ ಮನೆ ನೋಡಿದ್ರೆ ಆಕಾರದೇ ಪ್ರೀತಿ ಹೆಂಗಾರ ಈ ಸಲಾರ ಒಂಚೂರು ಚಲೋ ತೆಂಗೆ ಹಾಕಿಸ್ಕೊಳ್ಳೋಣ, ಪಡ್ಸಾಲ್ ಗಿಡ್ಸಾಲ್ ಇವು ಚಲೋ ಐತೆ ಅಡ್ಡಿ ಇಲ್ಲ, ಅಡಿಗೆ ಮನೆ ಒಂಚೂರು ಇಂಬು ಮಾಡ್ಕೊಳ್ಳೋಣ ಅಂತ ನನ್ನ ಲೆಕ್ಕ ಇದು. ಎಂತ ಸುಳೆ ಮಕ್ಕಳ ಬಂದು ಜೋಡಕರತ್ತಾರ, ಸಾಕಾಗಿ ಹೋಗ್ಬಿಡ್ತದ. ಅವ ಏನ ಕೇಳ್ತಾನೆ, ಈಕಿಗೆ ನಮ್ಮ ತಂಗಿ ಬುದ್ಧಿ ಬೇಡ, ನಾ ಕೇಳ್ಬೇಕು ಕೇಳಬಾರ್ದು ಅವ್ರ ಮನೆ ಒಳಗೆ ಅಂತೇಳಿ. ರೊಕ್ಕ ಎಲ್ಲಿಂದ ತರಲಿ ಬೇ? ಬಡ್ಡಿ ಹಂಗೆ ಕೊಡ್ಸಂತಾನೆ ಇವ ಬಡ್ಡಿ ಕಟ್ಟಲಿಲ್ಲ ಅಂದ್ರೆ ನಾಳೆ ನಾನು ಹೇಳ್ಕೊಂಡು ಕರಲಿ, ಇವ ಮಾಡಿದ್ದು ನಾ ಸಗಣಿ ತಿನ್ಬೇಕಾಕತ್ತೆ ಅಲ್ಲಿ.
ಅಲ್ಲ ಹೌದು, ನೀ ಹೇಳೋದು ಬರಬರಿನೇ. ನಾನು ಅನ್ನಪ್ಪ ಜಗ್ಗ ಹೇಳಿದೆ, ಏ ರೊಕ್ಕಿಲ್ಲ ಕೇಳಬೇಡ್ರಿ, ಎಲ್ಲ ಹೇಳೋದು ಮುಗೀತು ಕೇಳೋದು ಮುಗೀತು, ಅವ್ರದ್ದು ಒಂದೇ ಹಠ, ಕೊಡ್ರಿ ಕೊಡ್ರಿ ಕೊಡ್ರಿ. ಈಗ ನೋಡಪ್ಪ, ಊರ ನಾವು ಯಾರ ಗಣಮಗಲ್ಲ, ಮಂದೆಲ್ಲ ಒದ್ರಾಡಿ ಹೇಳೇ ನನ್ನಕ್ಕ, ಇಲ್ಲಿ ಹೋಗಿ ಎಲ್ಲಿಂದ ತರಲಿ ಅಂತ ಕೊಸರು ಹೇಳಾಕ ಬಿಡ್ಲಾರದ ಸಂಬಂಧ. ಮಗಳು ಮಗಳ ಗಂಡ ಅಳಿಯಾಗ ಬಾಯಿಗೆ ಬಂದಂಗೆ ಹೆಂಗೆ ಮಾತಾಡ್ತೀನಿ ನೀನು ಹೇಳಿ ನೀನು ನೋಡೋಣ. ನಾಳೆ ಅದು ನಮ್ಮ ಮಗಳ ಮ್ಯಾಗ ಕಿರಿಕಿರಿ ಆಗಂಗೆ ಆಗಬಾರ್ದಲ್ಲ, ಅದಕ್ಕೆ ಬಗ ನಾವ ಅಂದಂಗೆ ಅವ್ರು ಏನೋ ಕೆಟ್ಟ ಮಂದಿ ಕಡೆ ಸಾಲ ಮಾಡ್ಯಾನಂತ ಏನಾರು ಹೆಚ್ಚು ಕಮ್ಮಿ ಸಿಕ್ಕಲ್ಲಿ ಹೊಡ್ಯಾಕ ಹೋಗಿ ಮಾಡಕ್ಕೆ ಹೋಗಿ ಏನೋ ಒಂದು ಹೆಚ್ಚು ಕಮ್ಮಿ ಜೀವನ ಹೋತನ್ಕೋ, ನಾಳೆ ನಮ್ಮ ಮಗಳ ಮೂಲಿ ಕುಂದ್ರಂಗಿಲ್ಲ. ಆ ಅವತ್ತು ನಾವು ಅನ್ಕೊಳ್ಳೋಕ್ಕಿಂತ ಈಗ ಒಂದು ಮೂರು ಲಕ್ಷ ಎಲ್ಲಿದಾರ ತಂದು ಹೆಂಗಾರ ಮಾಡಿ ಸಹಾಯ ಮಾಡಿಬಿಟ್ರೆ ತೀರಿಸ್ತೀನಿ ಅನ್ನಕತ್ತನ, ಹೌದಿಲ್ಲ? ಹೆಂಗಿದ್ರು ಆಮೇಲೆ ನೋಡು ಜೀವನ ಹಾಳು ಆತಂದ್ರ ಆ ಹುಡುಗಿದು ಅದನ್ನು ಕಣ್ಣಾರೆ ನಾವೇ ನೋಡ್ಬೇಕು. ಹಾಂ, ನಾವಿದ್ದು ಹಾಳು ಮಾಡ್ದಂಗೆ ಆಕತಿ. ಹೆಂಗೆ ನೋಡಪ್ಪ ವಿಚಾರ ಮಾಡು, ನಿನಗೆ ಬಿಟ್ಟಿದ್ದು.
ಹಂಗಲ್ಲವ, ನಿನಗ ಬಿಟ್ಟಿದ್ದ ಅಂದ್ಬಿಟ್ರಿ ಇದು ಅಡ್ಗೋಡಿ ಮೇಲೆ ದೀಪ ಇಟ್ಟಂಗ. ಈಗ ನನ್ನ ಹತ್ರ ನಿನಗೆ ಗೊತ್ತೈತಿ, ನಾನಂತೆಲ್ಲ ನಯಾ ಪೈಸಾ ಹೊಡೆದ್ ತೆಗೆದ್ರಿಲ್ಲ ಅಷ್ಟೇ. ನಮ್ಮ ಜೀವನಕ್ಕೆ ಏನು ಬೇಕೋ ಒಂದು ಹತ್ತು ಹದಿನೈದು ಸಾವಿರ ರೂಪಾಯಿ ಸಂತಿಗೆ ಆಗುವಂಗ, ಒಂದು ಏನಾರ ಎಮರ್ಜೆನ್ಸಿ ಒಂದು ದವಾಖಾನಿಗೆ ತೋರಿಸ್ಕೊಂಡು ಬರುವಂಗ ಒಂದು ಹತ್ತು ಇಪ್ಪತ್ತು ಸಾವಿರ ರೂಪಾಯಿ ಇಟ್ಕೊಂಡಿರ್ತೀನಿ ಅಕೌಂಟ್ನಾಗ. ಅದ ನಿನ್ಗೆ ಗೊತ್ತಲ್ಲ, ನಿನ್ನ ಬಿ ಪಿ ಶುಗರ್ ಗುಳಿಗೆ ತರಬೇಕು, ಮನೆಗೆ ಸಂತಿ ತರಬೇಕು, ಹಬ್ಬ ಹುಣ್ಣಿಮೆಗೆ ದೀಪಾವಳಿ ಬಂತು, ದೀಪಾವಳಿಗೆ ಹೂವು ಹಣ್ಣು ಏನ ಕಾಯಿ ಲಕ್ಷ್ಮೀ ಪೂಜೆ ಅವೆಲ್ಲ ಹಂಗೆ ಹಾಕವನ್ ಬೇ. ಕಬ್ಬು ತರ್ಬೇಕು ಅದಂತ ಇದಂತ ಏನು ಒಂದ ಎರಡ ಹೇಳು, ಮಾ ಉದ್ದಕ್ಕೆ ರೊಕ್ಕ ಸುರಿಬೇಕು. ದೀಪಾವಳಿ ಅಂದ್ರೆ ಏನು ಹಗುರ ಆಗೋದಿಲ್ಲ, ಮತ್ತು ಅದಕ್ಕೂ ರೊಕ್ಕ ಇಟ್ಕೊಂಡಿನಿ. ಈಗ ಇವಂಗೆ ಎಲ್ಲಿಂದ ಕೊಡ್ಲಿ ನೀನೇ ಹೇಳಿ ನೋಡೋಣ. ಈಗ ಅವ ಅನ್ನಂಗ ನಾ ಎಲ್ಲಾರ ಒತ್ತಿ ಇಡ್ಬೇಕಿನ್ನಷ್ಟೇ, ಇದು ಎಲ್ಲಾರ ಬಡ್ಡಿ ಹಂಗೆ ತೆಗಿಸ್ಕೊಡ್ಬೇಕು ಅವಂಗ.
ಅಲ್ಲ ಅವ್ನು ಹೇಳಿ ನಮ್ಮಂತೆಲ್ಲಂತರೂ ಹೊಡೆದು ತೆಗೆದ್ರು ಒಂದು ರೂಪಾಯಿ ಇಲ್ಲಪ್ಪ, ಬೇಕಾದ್ರೆ ಒಂದು ಎರಡು ಮೂರು ಪರ್ಸೆಂಟ್ನಂಗೆ ಒಂದು ಮೂರು ಲಕ್ಷ ರೂಪಾಯಿ ಇಸ್ತು ಕೊಡ್ತೇನೆ ಅಂತ ಹೇಳಿ ಕೊಡ್ಸಿದ್ರೆ ಹೆಂಗಾಗ್ಬೋದು?
ಹಂಗಂತೀಯ?
ಏನು ನೋಡವ, ನಾನಂತರೂ ಇವತ್ತಿನವರೆಗೆ ಒಂದು ರೂಪಾಯಿ ಯಾರ ಕಡೆನೂ ಸಾಲ ಮಾಡಿಲ್ಲವ. ಏನು ಅಷ್ಟು ಮರ್ಯಾದಿಂದ ಜೀವನ ಮಾಡ್ಕೊಂತ ಅದೇನಿ. ಏನು ನನ್ನ ಜೀವ ಹೋಗೋ ಪರಿಸ್ಥಿತಿ ಬಂದರೂ ಸಾಲ ಮಾಡೋದು ಬೇಡ ಅಂತ ನಾ ಅನ್ಕೊಂಡಿದ್ದೆ. ಇವ್ಯಾವ ಹುಚ್ಚುಳೆ ಮಕ್ಕಳ ಸಲುವಾಗಿ ಈಗ ನಾ ಸಾಲ ಮಾಡುವಂಗಾಗೈತಿ. ಏನು ಅಲ್ಲ, ಅವನಿಗೆ ನಮ್ಮನ್ನು ಬಿಟ್ಟರೆ ಒಂದು ರೂಪಾಯಿ ಕೊಡೋರು ಯಾರೂ ದಿಕ್ಕಿಲ್ಲ ಅಂತ ನನಗೆ ಹಿಂಗೆ. ಇವ ಮತ್ತೆ ಇಷ್ಟು ವರ್ಷ ದುಡ್ದಿದ್ದು ಇವ ಏನು ಮಾಡಿದ್ನ? ಚೈನಿ ಮಾಡಿ ಹಾಳು ಮಾಡ್ಯಾನ ಇವ. ಹಾಂ, ಹಂಗಾರೆ ಒಂದು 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 ಎರಡು ಮೂರು ಲಕ್ಷ ಇವನು ಹಿಂದಕ್ಕೆ ಇಟ್ಕೊಂಡಿಲ್ಲಪ್ಪ. ಇವ್ ಮಕ್ಕಕ್ಕೆ ಹುಟ್ಟುವಲ್ವ ಎಲ್ಲಿ ಅಂದ್ರೆ ಎಂಥ ಗಣಮಾಗ ಬೇವ ಇವ. ಹಾಂ, ಮತ್ತು ನನ್ನ ಬಾಯಿಗೆ ಬೇರೆ ಬರ್ತಾವು. ನಾನು ನಮ್ಮ ಸಂಸ್ಕೃ ನನ್ನ ಬಾಯಾಗ ಮತ್ತು ನಾನು ಅನ್ಬಾರ್ದು ಅನ್ಸುಮ್ಮನದನೀಗ.
ಅಯ್ಯೋ ಹೋಗ್ಲಿ ಬಿಡಪ್ಪ. ಆ, ಅಂದಂಗೆ ಈಗ ಏನು ಮಾಡೋದು?
ನೀ ಏನು ಬೇಕಾದ್ ಮಾಡ್ಕೋವ, ನಾ ಯಾರ ಕಡೆ ಒಂದು ರೂಪಾಯಿ ಕೈ ಚಾಚುದಿಲ್ಲ, ನಾ ರೊಕ್ಕ ಇಸ್ತು ಕೊಡೋದಿಲ್ಲ. ಅಲ್ಲಿ ಬೇ ಕಷ್ಟಪಟ್ಟು ದುಡಿಯಾರ ನಾವು ಬೇ ಮಾಡ್ಕೊಳಾನಿಲ್ಲ ಹರ್ಕೋಲಿ, ಇನ್ನೇನು ಬುದ್ಧಿ ಬರ್ತತಿ. ನಾ ಇನ್ನೇಮ್ ಈ ಥರ ಸಗಣಿ ತಿನ್ನೋ ಕೆಲಸ ಮಾಡಬಾರ್ದು ಅಂತೇಳಿ ಅವಂಗ ಬುದ್ಧಿ ಬಿಟ್ಟಾಕತಿ. ನೀ ಸುಮ್ಮನೆ ಇರು, ಕಟಿ ಇಲ್ಲ ಅಂತ ಹೇಳ್ಬಿಡು ನೀ ಕುಲ್ಲ.
ಅಯ್ಯೋ ದೇವ್ರೆ, ಇದೇನವ ಇವ ನೋಡಿದ್ರೆ ರೂಪಾಯಿಗೆ ರೂಪಾಯಿ ಕೊಡೋದಿಲ್ಲ ಅಂತ ಹೇಳೋದ. ಇವ ಅಂದಷ್ಟು ಸುಲಭ. ಈಗ ನಾ ಬಿಡಕ್ಕಾಕತ್ತೇನ ಮಗಳ ಸಂಸಾರ ಎಷ್ಟೇ ಆದರೂ. ಹ್ಞೂ ಏನಪ್ಪ ಮಾಡಲಿ? ಹಾಂ ತಡಿ, ನನ್ನ ಅಲ್ಲಿ ಹೋಗಿ ಕೇಳಿದ್ರೆ ಹೆಂಗಾಗ್ಬೋದು? ಯಾ ಹೌದೌದು, ಅಲ್ಲೇ ಒಂದು ಮಾತು ಕೇಳ್ತೇನೆ ತಡಿ. ಆ, ಶಾಂತ ಥ, ಶಾಂತ ಅಂತ ನಾನು ನೋಡಿ ಆಕಿನ ನೆನಪು ಮಾಡ್ಕೊಂಡ್ರೆ ಆಕಿ ಹೆಸರು ಬಂತ ಬಾಯಾಗ. ಆ ಗಿರ್ಜಿ, ಒಂದು ಈಟ್ ತಡವ, ನಂದು ಒಂಚೂರು ಕೆಲಸ ಐತೆ, ಹೊರಗೆ ಬರ್ತೇನೆ. ಅಮ್ಮ ಹೊರಗೆ ಹೊಂಟಿರಿ? ಹ್ಞೂ ನಮ್ಮ, ಒಂದು ಈಟ್ ಇಲ್ಲ ಗುಡಿ ಕಡೆ ಹೋಗ್ಬರ್ತೇನೆ, ಬರ್ತೇನೆ ತಡಿ. ಎಲ್ಲಿ ಹೊಂಟಿರ್ಬೋದು ಇವರು? ಹ್ಞೂ ಇವ್ರ ಬಾಯಾಗ ಈಗ ಶಾಂತ ಅಂತ ಬಂತು. ಹಂಗಾರ shantakkaನ ಅತ್ತಿ ಇವರು ಕಸಕಸಿ shantakkaನ ಮನೆಗೆ ಏನಾರ ಹೊಂಟಾರ? ಯಾಕಿರ್ಬೋದು? ಓ, shantakkaನ ಗಂಡನ ಕಡೆ ರೊಕ್ಕ ಇರ್ತೈತಿ, ಅವ ಒಳ್ಳೆ ವ್ಯವಹಾರಸ್ಥದಾನ, ಅವನ ಕಡೆ ಏನಾರ ಸಾಲ ತಂದು ಹಳ್ಯಾಕ ಕೊಡ್ಬೇಕಂತ ಏನಾರ ಅನ್ಕೊಂಡಾರ? ಹ್ಞೂ ಇದ್ರು ಇರ್ಬೋದು, ಹೇಳಕ್ಕಾಗೋದಿಲ್ಲ. ಏನೋ ಹಕೀಕತ್ ನಡ್ಸ್ಯಾರ ರೀ. ಏನ್ರಿ ದೌಡ್ ಬರ್ರಿ ಇಲ್ಲಿ.
ಏನ
ರೀ? ಅತ್ತಿಯರು shantakkaನ ಮನೆಗೆ ಹೊಂಟಾರ್ರಿ, ಅದ ನಿಮ್ಮ ದೋಸ್ತನ ಮನೆಗೆ.
ಅಲ್ಲಿ ಯಾಕೆ ಹೊಕ್ಕಾಳವ್ವ? ಹೇಳಿಲ್ಲ ಗುಡಿ ಕಡೆ ಹೋಗಿ ಬರ್ತೇನೆ ಅಂತೇಳಿ.
ನೋಡ್ರಿ, ನಾನು ಸಿಕ್ಸ್ ಟೆಂತು ಅದೇ ಸಿಕ್ಸ್ ಸೆಂತು ಅದು ಹೇಳ್ತಾ ಐತಿ. ಅತ್ತಿಯರು ನೂರಕ್ಕೆ ನೂರು ಪರ್ಸೆಂಟು shantakkaನ ಮನೆಗೆ ಹೊಂಟಾರ. ಆದರೂ ಒಂಚೂರು ಹಿಂದೆ ಹೋಗ್ರಿ, ಹಿಂಬಾಲೆ ಹೋರಿ, ಏನು ಮಾತಾಡ್ತಾರಂತಾರ ನೋಡ್ರಿ. ನನಗನಸತಿ ಸಾಲ ಕೇಳಕ್ಕೆ ಹೊಂಟಿರ್ಬೇಕು ಅನ್ಸಾಕತೈತಿ. ಒಂದು ಈಟ್ ನೀವು ಹೋಗಿದ್ರೆ ಒಳ್ಳೇದಿತ್ತಪ್ಪ. ಏನು ಹಾಂ ಹೋಗ್ರಿ. ಆದರೆ ನೀವು ಹೊಂಟಿಯಾ ಬಿಟ್ಟಿಯಾ ಏನು ಕೇಳಕ್ಕೆ ಹೋಗ್ಬೇಡ್ರಿ. ಅಕಸ್ಮಾತ್ ಅವ್ರು ಏನಾರು ಯಾವ್ದಾರು ಗುಡಿ ಕಡೆ ಹೋಗಿ ಸುಮ್ಮನೆ ಕುಂತ್ರು ಎದ್ದು ಬರಾಕತ್ತಾರಂದ್ರೆ ಸುಮ್ಮನೆ ಆಗ್ಬಿಡ್ರಿ, ಏನು ಕೇಳಕ್ಕೆ ಹೋಗ್ಬೇಡ್ರಿ, ಹಿಂದೆ ಹೋಗಿದ್ದು ಗೊತ್ತಾಗಬಾರ್ದು. ಅಕಸ್ಮಾತ್ shantakkaರ ಮನೆಗೆ ಹೋಗಿದ್ದೆ ಆದ್ರೆ ಜೊತೆಗೆ ಹೋಗ್ರಿ. ಸಾಲ ಮಾಡಿದ್ರು ಅತ್ತಿಯರು ಏನಾರ ಅಂದ್ರೆ ಅದು ನಮ್ಮ ಕುತ್ತಿಗೆಗೆ ಬರ್ತೈತಿ, ಒಳ್ಳೆ ಉದ್ದೇಶಕ್ಕಂತೂ ಆಗಲ್ಲದ, ಹಾಳ್ಯಾಕೆ ಕೊಡಾಕತ್ತೈತಿ. ಏನು
ಹಂಗಂತೀಯ? ತಡಿ ಹಂಗಾರೆ ಹೋಗಿ ಬರ್ತೇನೆ.
ಅಯ್ಯೋ ದೇವ್ರೇ, ನೆಮ್ಮದಿಯಾಗಿದ್ದ ಮನಿ ಒಳಗೆ ಇದೇನು ಕೊಡ್ತಂದು ಹಾಕ್ಯಾರವ ಇವ್ರು ಅಂತ ನಾತಗ. ಹಾಳಾದ ಮನುಷ್ಯ ಅದು ಎದಕ್ಕೆ ಸಾಲ ಮಾಡಿ ನಿಗರ್ ಬಡ್ದು ನಿಂತಾನ ಏನಾತಗ. ಇವನಿಂದ ಯಾರಿಗೆ ನೆಮ್ಮದಿ ಇಲ್ಲ ತಗ. ಅದು ಏನಾತಗ ಇವ ಎಲ್ಲ ಇವಂಗೆ ಅತ್ತಿಗ್ಯಾರ ನಾದ್ನ್ಯಾರ ಹೆಂಡ್ತ್ಯಾರ ಅನ್ನೋದ ಗೊತ್ತಿಲ್ಲ ಅಂತ ಹೊಲಸ್ ನನ್ನ ಮಗ. ಇವನು ಇನ್ನೊಬ್ರ ಕಷ್ಟಕ್ಕೆ ಸಹಾಯ ಮಾಡ್ತಾನ? ಸಾಧ್ಯನೇ ಇಲ್ಲ. ಇವನ್ ಮಕ ನೋಡಿದ್ರೆ ಬೆಂಕಿ ಹತ್ತಕತ್ತಾಗ. ಇವನ್ ಮಸಡಿ ನೋಡಿದ್ರೆ ಮ್, ಇವ ಸಹಾಯ ಮಾಡಕ್ಕಂತೂ ಸಾಧ್ಯ ಇಲ್ಲ. ಬೇರೆ ಎದಕ್ಕೋ ಸಾಲ ಮಾಡಿ ಸುಳ್ಳು ಹೇಳಕತ್ತಾನ.